ಅವಶ್ಯಕತೆ ಏನಿತ್ತು ಆ ಮಾತಿಗೆ ಈಗಿಲ್ಲಿ ರೈಸ್ ಮಾಡೋವಾಗ ಬೀರೇಶಣ್ಣ ಬೀರೇಶಣ್ಣ ಎಮರ್ಜೆನ್ಸಿ ಅಂತ ಹನ್ನೆರಡು ಗಂಟೆ ಒಂದು ಗಂಟೆನಾಗೆಲ್ಲ ನೀನು ಮಾಡ್ತಾ ಇತ್ತಲ್ಲ ಬೇರೆ ಸಣ್ಣ ಎಲ್ಲೋದನಪ್ಪ ಸೊ ಸ್ಟ್ರೈಕ್ ಮಾಡಿದ್ರಲ್ಲಪ್ಪ ಹೊಸ್ಕೋಟೆನಾಗ ಇವ್ರ ನೇತೃತ್ವದ ಹಾಗೆ ರ್ಯಾಲಿ ಎಲ್ಲ ಮಾಡಿದ್ರು ಸರ್ ಅವರು ಈಗ ಹೊಸಕೋಟೆ ನಾಳೆ ಮಾಡಿದ್ದಾಯಿತು ಹೊಸಕೋಟೆಯಿಂದ ಬೇಸ್ಮೆಂಟ್ ಹಾಕ್ಕೊಂಡೆ ಹೆಸ್ರು ಮಾಡ್ಕಂಡೆ ಬಿಗ್ ಬಾಸ್ಗೆ ಹೋದೆ ಬಂದೆ ಅದು ಯಾವುದಾದ್ರು ಲಾಕೆಟ್ ಆದ್ರಿಂದ ನಿನ್ನ ಕರ್ನಾಟಕ ಪೂರ್ತಿ ವೈರಲ್ ಆದ ಸರಿನಾ ಇವಾಗ ಮಾಲೂರವ್ರೇನು ದಡ್ರಲ್ಲ ಯಾವ ಮಾಡ್ಸೋಕ್ಕಾಗಲ್ಲ ನೀನು ಇಷ್ಟು ಹೇಳಿದ್ದೀರಿ ಮಾಡಿರೋರೆ ಹೇಳಿದ್ದೀರಿ ಅಂದರೆ ನೀನು ಅವ್ರು ಯಾ ಮಾಡ್ತಾರಾ ಅವ್ರು ನಿನ್ಗೆ ಹಿಂದೆ ಎಲ್ಲಂದ್ರೆ ಎಲ್ಲಾಂದ್ರೆ ಅಲ್ಲಿ ಇಟ್ಬಿಡ್ತಾರೆ ಮಾಲೂರಾಗ ಅವ್ರು ಏನು ದಡ್ರಲ್ಲ ನೋವು ಏನೇನು ಹೇಳೋದು ಅಂತ ಕಥೆಗಳೆಲ್ಲ ನಡೆಯಲ್ಲ ಹೇಳೋದು ಗೇಳೋದು ಎಲ್ಲ ಕಟ್ಪಾಕಿ ಇಕ್ಬಿಡು ಬಾ ಇವಾಗ ನಾವು ಮಾಡಿರೋ ಆರೋಪಕ್ಕೆ ಉತ್ತರ ಕೊಡು ತಪ್ಪಾ ಏ ತಪ್ಪಿದ್ರೆ ಕೆರೆದಾಗೋಡೆ ಅವು ನಾವೇನೋ ತಪ್ಪು ಮಾಡಿದ್ದೀರಾ ಮಾಡಿಲ್ಲ ತಾನೇ ಈಗ ಆರೋಪ ಇದ್ದೀರಲ್ಲ ಏಳೋವರು ಯಾವುದೋ ಒಂದು ಬೈಟು ಶಾರ್ಟ್ ಮೂವಿ ಇದಕ್ಕೆ ಬೀರೇಶಣ್ಣ ತಮ್ಮನು ಅಂತಂದಿದ್ದಕ್ಕೆ ಏಳವರ್ ಕಾಯಿಸಿದ್ಯಾ ಸಂತೋಷ ನಿನ್ನ ಸೆಲೆಬ್ರಿಟಿ ಆಗಿದೆ ಖುಷಿ ಏ ಬರಬಾಡ್ರಪ್ಪ ಅಂತ ಅಣ್ಣ ನಿಮ್ಮ ಹುಡುಗರು ಕಳ್ಸಬಾಡಣ್ಣ ಅಂತ ಒಂದು ಫೋನ್ ಮಾಡಿ ಹೇಳಿದ್ರೆ ಏ ಹೋಗ್ಬಾಡ್ರಪ್ಪ ಅದನ್ನು ಒಳಗಡೆ ಮುಚ್ಚಿಕ್ಕಂತಾನೆ ನೀನು ಅದನ್ನು ಬಿಟ್ಬಿಟ್ಟು ಯಾವ್ದಾವುದೋ ಮಾಡ್ಕೊಂಡು ಮಾಲೂರ್ಗೆ ಹೋಗಿದೀಯ ಅಲ್ಲಿ ಎಷ್ಟು ಜನಕ್ಕೆ ಇಕ್ತಿಯೋ ಅಲ್ಲಿ ಎಷ್ಟು ಜನ ನೊಂದೋರೋ ಒಂದೂವರೆ ಲಕ್ಷ ಇವನು ಎಲ್ಲ ಅವನು ಅವನು ಜೇ ಸಿಪ್ಪಿದ್ವು ಆಲ್ಲಿ ನೇನ ನನ್ನ ಬೊಗಾಸ್ ಗಳು ಬಿಡ್ತೀ ಯಾರಗಪ್ಪ ಗೊತ್ತು ಏನಣ್ಣ ನಾನು ಹೇಳೋದಾ ಕರೆಕ್ಟಾ ಇಲ್ಲ ಏನಣ್ಣ 1 ಲಕ್ಷ ರೂಪಾಯಿ ಸಾಲದ ರೂಪದಲ್ಲಿ ಕೊಟ್ಟಿದ್ದ ಸರ್ ಸಾಲದ ರೂಪದಲ್ಲಿ 1 ಲಕ್ಷ ಕೊಟ್ಟಿದ್ದೆ ನನ್ಗೆ ವಾಪಸ್ ಕೊಡಬೇಕು ಕೊಡ್ತೀನಿ ಅಣ್ಣ ಅದು ಇವತ್ತಿಗೂ ಇಲ್ಲ ನಾನು ಕೇಳಿಲ್ಲ ನಾವು ರೇಸ್ ಮಾಡ್ಬಿಟ್ಟು ಆ ಫೀಲ್ಡ್ ಎಲ್ಲಾ ಫೀಲ್ಡ್ ಕ್ಲೀನ್ ಮಾಡಿಸினா ಕ್ಲೀನ್ ಮಾಡಿಸಿದ್ದು ಗೊತ್ತು ಅವನು ಮಾಡಿಸಿದ್ದು ಇವನು ಇವನಗೂ ದುಡ್ಡು ಕೊಟ್ಟಿಲ್ಲ ನನ್ನ ಮನೆಯಿಂದ ದುಡ್ಡು ದುಡ್ડಾಗ್ದೇ ನನ್ನ ಮನೆಯದು ಕೊಡಯ್ಯ ಲೆಕ್ಕ ವಾಪಸ್ ಕೊಡ್ತೀವಿ ನಾವು ನಾವು ಕೊಡ್ತೀವಿ ಮತ್ತೆ ವಾಪಸ್ ಕೊಡ್ತೀವಿ ಕೂಡ ಲೆಕ್ಕ ಕೊಡು ಈ ಈ ಮಾತು ಕೇಳಬೇಕು ಸರ್ ಅವ್ನು ಎಷ್ಟು ಖರ್ಚು ಮಾಡೋಣ ಲೆಕ್ಕ ಕೊಡಬೇಕು ಆ ದುಡ್ಡನ್ನ ಅವನೇನು ಹಾಕಿದಾನೋ ಆ ದುಡ್ಡನ್ನ ರಿಟರ್ನ್ ಮಾಡೋ ಜವಾಬ್ದಾರಿ ನಂದು ನಾನು ಕೊಡ್ತೀನಿ ಮಾತು ಉಳಿಸ್ಕೊಂತೀನಿ ನಾನು ಬನ್ನಿ ಸರ್ ಕರ್ಕ ಕೇಳಿ ನಿಮ್ಮ ದುಡ್ಡು ವಾಪಸ್ ಕೊಡ್ತಾರಂತೆ ಎಷ್ಟು ಖರ್ಚು ಮಾಡಿದರೆ ಲೆಕ್ಕ ಅಂತ ಕೇಳಿ ನಾನು ದುಡ್ಡು ವಾಪಸ್ ಕೊಡಕ್ಕೆ ನಾನು ರೆಡಿ ಸರ್ ಇವತ್ತೇ ಕೇಳಿಬಿಡಿ ಸರ್ ಹೋಗಿ ಇವತ್ತೇ ಕೇಳಿ ಸರ್ ಕೇಳಲೇಬೇಕು ಆಮೇಲೆ ಇನ್ನೊಂದು ಸರ್ ನೀವು ಇನ್ನೊಂದು ಮುಖ್ಯವಾಗಿ ಜಾತಿ ಬಗ್ಗೆ ಯಾಕೆ ಮಾತಾಡ್ತೀಯಾ ಯಾಕೆ ಮಾತಾಡಿದೆ ನೀನು ಮಾತಾಡ್ದೆ ಇಲ್ಲ ಕೇಳಿ ಸುಳ್ಳು ಅಂದಾಗ ನಾವು ಪ್ರೂಫ್ ಮಾಡಿಸ್ತೀವಿ ಅಲ್ವಾ ಅಲ್ಲಿ ಬೇಡ ಅಲ್ಲಿ ಕೇಳಿಸ್ಕೊಂಡವ್ರು ಬೇಡ ನಮ್ಮ ಸಮಾಜದವ್ರು ಬೇಡ ನಿಮ್ಮ ಸಮಾಜದವರೇ ಇದ್ದಾರಲ್ಲ ನೀನು ಯಾಕೆ ಬೈಕ್ ಕಳಿಸಿದ್ರು ಅಲ್ಲಿಂದ ಹೀಗೆಲ್ಲ ಮಾತಾಡ್ಬೇಡ ಜಾತಿಗಳದ್ದು ಅವರು ಬುದ್ಧಿವಂತರು ಇರೋರು ಹೇಳಿದ್ರು ನಿನಗೆ ನಿನ್ನ ತರ್ಡ್ ನನ್ನ ಮಗನ ಜೊತೆ ಇನ್ನೇ ಸೇರಲಿ ಸರ್ ಅವ್ರ ಜೊತೆಗೆ ಇವರು ಏ ತರ್ಡ್ ಕ್ಲಾಸ್ ಸಂತೋಷ ಇವೆಲ್ಲ ಬಿಡು ಒಳ್ಳೆ ಮಗನಾಗು ತಾಯಿಗೆ ಒಳ್ಳೆಯ ಮಗನಾಗು ನಿನ್ನ ತಾಯಿಗೆ ಏನಲ್ಲ ಏನು ಎಲ್ಲ ಗೊತ್ತು ಎಲ್ಲಿ ಕೋಳಿ ಪಂದ್ಯ ಆಡಿದ್ಯಾ ಸಿ ಕ್ಯಾಮ್ರಾ ಎತ್ತಿಸ್ತೀನೋ ಸಂತೋಷ ಕೋಳಿ ಪಂದ್ಯ ಆಡ್ಬಿಟ್ಟು ಸೋತ್ಬಿಟ್ಟು ನೀನು ನೀನು ದುಡ್ಡು ಸೋತ್ಬಿಟ್ಟು ಬಂದು ನಿಮ್ಮ ತಾಯಿಗೆ ಯಾವ ಥರ ಮಾತಾಡ್ತೀಯ ಅಂತ ಗೊತ್ತು ನಮಗೆ ನಿನ್ನ ಇತಿಹಾಸ ಎಲ್ಲ ತಿಳ್ಕೊಂಡಿದ್ದೀನಿ ಇನ್ನು ಮೇಲಾದರೂ ಈ ಸೋಷಿಯಲ್ ಮೀಡಿಯಾಗೆ ಬಂದು ಜನಗಳನ್ನ ಮೂರ್ಖನಾಗ್ ಮಾಡೋದನ್ನು ಬಿಟ್ಟು ಹಮ್ಮಿಕೊಂಡು ಮನೆಯಲ್ಲಿ ಮಗನಾಗಿ ಇರಬೇಕು ಇನ್ನ ಡ್ರಾಮಾ ಐ ಡ್ರಾಮಾಗಳೆಲ್ಲ ಇನ್ನು ನಡೆಯಲ್ಲ ನಿಂದು ಮೊನ್ನೆ ಎಲ್ಲ ಹೋಗಿದ್ದೆ ಐದು ಕಾರ್ ನಾನು ಒಂದೇ ಹೋಗೋದು ಐದು ಕಾರ್ ಇನ್ಮೇಲೆ ಇಪ್ಪತ್ತು ಕಾರ ಆಗೋದ್ರು ಇನ್ನು ನಡೆಯೋಲ್ಲ ನಿಂದು ಟೋಲಾಗ್ ಯಾಕಯ್ಯ ದುಡ್ಡು ಕಟ್ಬಿಡೋದೆ ಬೀರೇಶ್ ಎದುರು ಹಾಕೊಂಡಿದ್ದಕ್ಕೆ ನೀನು ಟೋಲಾಗ್ ದುಡ್ಡು ಕಟ್ಬಿಟ್ಟೋದೆ ಬಾಲೇಪುರ ದೇವನಹಳ್ಳಿ ಟೋಲ್ ಹೊಸಕೋಟೆ ನೋ ದೇವನಹಳ್ಳಿ ಟೋಲಲ್ಲಿ ಟಿಕೆಟ್ ಯಾಕಯ್ಯ ನೀನು ಟೋಲ್ ಕಾಸು ಕಟ್ಬಿಡೋದು ಸೆಲೆಬ್ರಿಟಿ ತಾನೇ ನೀನು ಯಾಕೆ ಕಟ್ಸ್ಕೊಂಡ್ರು ಟೋಲಕ್ ಕಾಸು ನಿನ್ಗೆ ಯಾಕಂತ ಹೇಳ್ತೀನಿ ಕೇಳು ಬೀರೇಶ್ ಎದುರು ಹಾಕೊಂಡಿದ್ದಕ್ಕೆ ನಿನ್ನ ಟೋಲಾ ಕಾಸು ಕಟ್ಬಿಟ್ಟು ಇನ್ಮೇಲೆ ಯಾವಾಗ ಹೋದ್ರು ಇಲ್ಲ ಟ್ಯಾಕ್ ಹಾಕ್ಸ್ಕೋ ಇಲ್ಲ ಕಾಸು ಕೊಟ್ಬಿಟ್ಟೈತಾರ ಸರಿ ಸರ್ ಸರ್ ಅಲ್ಲ ಇನ್ನೊಂದು ಗೊತ್ತಾ ಜೊತೆ ಇತ್ತು ಅವನು ಒಂದು ತಿಂಗಳಿಗೆ ಎರಡು ಲಕ್ಷ ದುಡ್ಡು ಬೇಕು ಅಂತ ಹೇಳ್ಸನಲ್ಲ ಒಂದು ಜಾತ್ರೆಕ ಐವತ್ತಿಂದ ಅರವತ್ತು ಲಕ್ಷ ಬೇಕು ಅಂತಾನೆ ಅಲ್ಲಿ ನಾಲ್ಕು ನಾಲ್ಕು ದಿವಸ ಐದು ದಿವಸ ಹದಿನೈದು ಲಕ್ಷದಿಂದ ಹದಿನಾರು ಲಕ್ಷ ಬೇಕು ಅಂತಾನೆ ಇವ್ನ ಕುಡಿದು ಮಜಾ ಮಾಡೋದಲ್ಲ ರೈತರ ಮೇಲೆ ಇವನು ಹಳ್ಳಿ ಕಾರ ನಿಲ್ಸ್ಬಿಟ್ಟು ಬಡರ್ ಜೊತೆ ಸಾಕ್ಲಿ ಅವರು ನನ್ನ ಪ್ರಕಾರವಾಗಿ ಮೂವತ್ತು ಲಕ್ಷ ಪ್ಲೇಸ್ ಮಾಡಿರ್ಬೇಕು ಅಂತ ಅನ್ಕೊಂತೀನಿ ಸರ್ ಯಾಕಂದ್ರೆ ನಾನೇ ಹತ್ತು ಲಕ್ಷ ಕೊಡ್ಸಿದ್ದೀನಿ ನಾನು ಎರಡು ಲಕ್ಷ ನಾನು ದುಡ್ಡು ಅಲ್ಲಿಂದ ಖರ್ಚು ವರ್ಷಕ್ಕೆ ನಾನು ನೋಡಿದ್ದೀನಿ ಪೊಲೀಸ್ ಸ್ಟೇಷನ್ ಖರ್ಚು ನಾನು ನೋಡ್ಕೊಂಡಿದ್ದೀನಿ ಪೊಲೀಸ್ ಅವ್ರದ್ದು ಊಟದ ವ್ಯವಸ್ಥೆಗಳಾಗಿರ್ಬೋದು ಅವ್ರು ಪ್ರತಿಯೊಂದಕ್ಕೆ ನಾನು ನೋಡ್ಕೊಂಡಿದ್ದೀನಿ ಹಾಸ್ಪಿಟ್ಲದು ಸರ್ ಯಾವುದು ಬೇಡ ಸರ್ ನನಗೊಂದೇ ಒಂದು ಹೊಟ್ಟೆವ್ರಿ ಸರ್ ಒಬ್ಬ ರೈತನ ಮೇಲೆ ಬಂಡಿ ಹಚ್ಸಿದ್ರೆ ಸತ್ರೆ ಸಾಯಿಲಿ ಬಿಡಿ ಅಂತಾನೆ ಸರ್ ಇನ್ಯಾವ ಸರ್ ರೈತರಿಗೆ ಇವನು ಹೆಲ್ಪ್ ಮಾಡೋದು ರೈತನೇ ಸತ್ರೆ ಸಾಯ್ಲಿ ಅಂದಾಗ ಹಾಸ್ಪಿಟ್ಲಿಗೆ ಬಂದು ಬರೀ ಸಾಂತ್ವನ ಹಿಡೀಚೆ ಬಂದು ಇದ್ಯಾವುದು ಕರ್ಮಗಳು ನನ್ನ ಮಕ್ಕಳದು ಅಂತ ಬೈತಿಯಲ್ಲ ನೀನು ಎಷ್ಟು ಮಾತ್ರ ವಿಕೃತ ಮನ್ಸು ಸರ್ ನಾವು ಕೇಳಲಿಲ್ಲ ಅನಿವಾರ್ಯ ನಮಗಿಲ್ಲ ನಮ್ಗೆ ಸಪೋರ್ಟ್ ಕೇಳ್ದೆ ಮಾಡಿದ್ದೀವಿ ಅಲ್ಲಿಗೆ ಬಿಟ್ಟಾಕಿದ್ದೀವಿ ಇವತ್ತು ಜನ ಕಾಮೆಂಟ್ಗಳಾಗ ನೀನೇ ಯಾಕೆ ಹೇಳಿ ಮಾಡಿಸ್ತಾರದು ಕಾಮೆಂಟಾಗ ನಿನ್ಗೆ ಯಾಕೆ ಗುರಿ ಬಂದ್ಬಿಡ್ತು ನಮ್ಮ ಗುರಿ ಇಲ್ಲಪ್ಪ ನಾವು ಬೆಳೆಸ್ಬೇಕು ಅಂತ ಬೆಳೆಸಿದ್ದು ನಿನ್ನ ಇನ್ನೂ ಅವ್ರ ತಾಯಿನೇ ಇಷ್ಟಪಟ್ಟಿರಲ್ಲ ಇನ್ನೂ ಮೇಲೆ ಹೋಗ್ಬೇಕಂತ ಆಸೆ ಪಟ್ಟು ನಾನು ನೀನು ನನಗೆ ನಮ್ಮ ಹುಡುಗರು ಹೋದಾಗ ಕಿಂಡಲ್ ಮಾಡಿ ಕಳಿಸಿದ್ಯಲ್ಲ ಯಾವ್ದು ಸರಿ ಸರಿನಾ ಇದು ನನಗೆ ಅವಮಾನ ಆದಮೇಲೆ ನಾನು ಸುಮ್ಮನೆ ಹೇಳ್ತೀನಿ ನಾನು ಏನು ಹೇಳ್ತೀಯಲ್ಲ ಇಗ್ನೋರ್ ಅಂದರೆ ನಾನು ನೀನು ಇಗ್ನೋರ್ ಅಂದರೆ ನಾನು ಇಗ್ನೋರೆ ಅಷ್ಟೇ ನೀನು ಒಳ್ಳೆಯ ಥರ ಬಂದರೆ ನಾನು ಒಳ್ಳೆ ಥರ ಬರ್ತೀನಿ ನಿನ್ನ ಮುಖ ಯಾವ ಥರ ತೋರಿಸಿ ನಾನು ಅದೇ ರೀತಿಯ ರಿಯಾಕ್ಟ್ ಮಾಡ್ತೀನಿ ಮಿರ್ರರ್ ಇದ್ದಂಗೆ ನಿನ್ನ ಮುಖ ನಿನಗೆ ಕಾಣಿಸ್ತು